ಧರ್ಮೋಪದೇಶ ಕಾಂಡ 30ನೇ ಅಧ್ಯಾಯದಲ್ಲಿ ವಾಕ್ಯ ಏನ್ ಹೇಳುತ್ತೆ ಎಂದು ನೋಡೋಣ ಬನ್ನಿ. ಧರ್ಮೋಪದೇಶ ಕಾಂಡ 30ನೇ ಅಧ್ಯಾಯ 15ನೆಯ ವಚನದಿಂದ 20ನೇ ವಚನದವರೆಗೂ. ನೋಡಿರಿ, ನಾನು ಜೀವ ಶುಭಗಳನ್ನು ಮರಣ ಶುಭಗಳನ್ನು ಈಗ ನಿಮ್ಮ ಮುಂದೆ ಇಟ್ಟಿದ್ದೇನೆ. ನೀವು ಬದುಕಿಕೊಂಡು ವಿಸ್ತರಿಸುವ ಹಾಗೆ ನಿಮ್ಮ ದೇವರಾದ ಯೆಹೋವನನ್ನು ಪ್ರೀತಿಸಿ ಆತನು ಹೇಳಿದ ಮಾರ್ಗದಲ್ಲಿ ನಡೆದು ಆತನ ಆಜ್ಞಾವಿಧಿ ನಿರ್ಣಯಗಳನ್ನು ಅನುಸರಿಸಬೇಕೆಂದು ನಾನು ಈಗ ನಿಮಗೆ ಆಜ್ಞಾಪಿಸುತ್ತಿದ್ದೇನೆ. ಹಾಗೆ ಮಾಡುವುದಾದರೆ ನೀವು ಸ್ವಾಧೀನ ಮಾಡಿಕೊಳ್ಳುವುದಕ್ಕೆ ಹೋಗುವ ದೇಶದಲ್ಲಿ ನಿಮ್ಮ ದೇವರಾದ ಯೆಹೋವನು ನಿಮ್ಮನ್ನು ಅಭಿವೃದ್ಧಿಪಡಿಸುವನು. ಆದರೆ ನೀವು ನಿಮ್ಮ ಹೃದಯದಲ್ಲಿ ತಿರುಗಿ ಬಿದ್ದು ಆತನ ಮಾತನ್ನು ಕೇಳಲೊಲ್ಲದೆ ಮರಳುಗೊಂಡವರಾಗಿ ಅನ್ಯ ದೇವರುಗಳನ್ನು ಪೂಜಿಸಿ ಸೇವಿಸುವುದಾದರೆ ನೀವು ನಿಶ್ಚಯವಾಗಿ ನಶಿಸಿ ಹೋಗುವಿರಿ ಎಂದು ಮತ್ತು ನೀವು ಸ್ವಾಧೀನ ಮಾಡಿಕೊಳ್ಳುವುದಕ್ಕೆ ಯೋರ್ದಾನ್ ಹೊಳೆಯನ್ನು ದಾಟಿ ಹೋಗುವ ದೇಶದಲ್ಲಿ ಬಹುಕಾಲ ಇರುವುದಿಲ್ಲವೆಂದು ನಾನು ಈಗ ನಿಮಗೆ ಖಂಡಿತವಾಗಿ ಹೇಳುತ್ತೇನೆ. ನಾನು ಜೀವ ಮರಣಗಳನ್ನು, ಆಶೀರ್ವಾದ ಶಾಪಗಳನ್ನು ಈಗ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಇದಕ್ಕೆ ಭೂಮಿ ಆಕಾಶಗಳು ನಿಮ್ಮ ಮೇಲೆ ಸಾಕ್ಷಿಯಾಗಿರಲಿ ಎಂದು ಕರೆಯುತ್ತಿದ್ದೇನೆ. ಆದುದರಿಂದ ನೀವು ನಿಮ್ಮ ಸಂತತಿಯವರು ಬದುಕಿಕೊಳ್ಳುವಂತೆ ಜೀವವನ್ನೇ ಆರಿಸಿಕೊಳ್ಳಿರಿ. ನಿಮ್ಮ ದೇವರಾದ ಯೆಹೋವನನ್ನು ಪ್ರೀತಿಸಿ ಆತನ ಮಾತಿಗೆ ವಿಧೇಯರಾಗಿರಿ, ಆತನನ್ನು ಹೊಂದಿಕೊಂಡೇ ಇರ್ರಿ. ಯೆಹೋವನು ನಿಮ್ಮ ಪಿತೃಗಳಾದ ಅಬ್ರಹಾಂ, ಇಸಾಕ್, ಯಾಕೋಬರಿಗೆ ಪ್ರಮಾಣ ಮಾಡಿಕೊಟ್ಟ ದೇಶದಲ್ಲಿ ನೀವು ಬದುಕಿಕೊಳ್ಳುವುದಕ್ಕೂ ಬಹುಕಾಲ ಇರುವುದಕ್ಕೂ ಆತನೇ ಆಧಾರವಾಗಿದ್ದಾನೆ ಎನ್ನುವಂಥದ್ದೇ. ಬೈಬಲ್ ಅಲ್ಲಿ ದೇವರು ಕೆಲವೊಂದು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಮನುಷ್ಯನನ್ನು ಸೃಷ್ಟಿಸಿರುವ ಸೃಷ್ಟಿಕರ್ತನೇ, ಅಂದರೆ ದೇವರೇ ಪ್ರಶ್ನಿಸುವುದಾದರೆ ಅದಕ್ಕೆ ನಮ್ಮ ಉತ್ತರ ಏನಾಗಿರುತ್ತೆ? ಆದಾಮನೇ, ನೀನು ಎಲ್ಲಿರುತ್ತಿ ಎಂದು ದೇವರು ಪ್ರಶ್ನಿಸುತ್ತಾರೆ. ಕೈನನೇ, ನಿನಗೆ ಕೋಪ ಯಾಕೆ ಎಂದು ದೇವರು ಪ್ರಶ್ನಿಸ್ತಾರೆ. ಕೈನನೇ, ನಿನ್ನ ಸಹೋದರನು ಎಲ್ಲಿ ಎಂದು ದೇವರು ಪ್ರಶ್ನಿಸ್ತಾರೆ. ಬೈಬಲ್ನಲ್ಲಿರುವ ಪ್ರಶ್ನೆಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೇನೆ. ಇದೊಂದು ಪ್ರತ್ಯೇಕವಾದಂತಹ ಸಂದೇಶವಾಗಿದೆ. ಈ ದಿನ ನಾನು ಸಾರುವಂತಹ ಸಂದೇಶಕ್ಕೆ ಆಧಾರವೇನೆಂದರೆ, ದೇವರು ಹಾಗರಳಿಗೆ ಪ್ರಶ್ನಿಸುತ್ತಾರೆ, ಹಾಗರಳೇ, ನೀನು ಎಲ್ಲಿಂದ ಬರ್ತಾ ಇದ್ದಿ, ಎಲ್ಲಿಗೆ ಹೋಗುತ್ತಾ ಇದ್ದಿ ಎಂಬ ಪ್ರಶ್ನೆ ದೇವರು ಹಾಗರಳಿಗೆ ಕೇಳುತ್ತಾರೆ. ಎಲ್ಲಿಗೆ ಹೋಗುತ್ತಾ ಇದ್ದಿ ಎಂಬ ಪ್ರಶ್ನೆಯಾಗಿದೆ. ಆ ಪ್ರಶ್ನೆಯನ್ನೇ ಆಧಾರ ಮಾಡಿಕೊಂಡು ಈ ದಿನದ ಸಂದೇಶ ನಿಮಗೆ ಸಾರುತ್ತಿದ್ದೇನೆ. ದೇವರು ನಿಮಗೂ ನನಗೂ ನಮ್ಮೆಲ್ಲರಿಗೂ ಪ್ರಶ್ನಿಸ್ತಿದ್ದಾರೆ, ಏನೆಂದು? ಎಲ್ಲಿಗೆ ಹೋಗುತ್ತಾ ಇದ್ದೀರಿ? ನಮ್ಮ ಜೀವಿತ ನಮ್ಮ ಜನ್ಮದೊಂದಿಗೆ ಸ್ಟಾರ್ಟ್ ಆಗಿದೆ. ಅವಾಗ ಪ್ರಾರಂಭವಾದಂತಹ ಈ ಪ್ರಯಾಣ ಒಂದಲ್ಲ ಒಂದು ದಿನ ಮುಗಿಯುವಂತದ್ದಾಗಿದೆ.
ನಾವೆಲ್ಲರೂ ಕೂಡ ಪ್ರಯಾಣ ಮಾಡುತ್ತಿದ್ದೇವೆ. ನಮ್ಮೆಲ್ಲರ ಕುರಿತಾಗಿ ಬೈಬಲ್ ಹೇಳುತ್ತದೆ, ನಾವು ಯಾತ್ರಿಕರಾಗಿದ್ದೇವೆ, ನಾವೆಲ್ಲರೂ ಯಾತ್ರಿಕರಾಗಿದ್ದೇವೆ ಎಂದು, ನಾವೆಲ್ಲರೂ ಪ್ರಯಾಣಿಕರಾಗಿದ್ದೇವೆ ಎಂದು ಬೈಬಲ್ ಹೇಳುತ್ತೆ. ನಾವು ಪ್ರಯಾಣ ಮಾಡ್ತಿದ್ದೇವೆ. ಹುಟ್ಟುವಿಕೆಯಿಂದ ಈ ಪ್ರಯಾಣ ಪ್ರಾರಂಭವಾದರೆ ಮರಣದೊಂದಿಗೆ ಈ ಪ್ರಯಾಣ ಮುಕ್ತಾಯವಾಗ್ತದೆ ಅಂದುಕೊಳ್ತಿದ್ದೇವೆ. ಆದರೆ ಮನುಷ್ಯ ಮರಣ ಹೊಂದಿದ ನಂತರ ಎಲ್ಲಿಗೋ ಹೋಗ್ಲಿಕ್ಕಿದ್ದಾನೆ. ಅದೇ ಪ್ರಶ್ನೆಯಾಗಿದೆ, ಎಲ್ಲಿಗೆ ಹೋಗ್ಲಿಕ್ಕಿದ್ದೀರಿ? ಈ ದಿನ ಸಾಧ್ಯವಾದರೆ ಕೆಲವೊಂದು ಪ್ರಮುಖವಾದ ವಿಷಯ ನಿಮ್ಮೊಂದಿಗೆ ಹಂಚಿಕೊಳ್ಳಬೇಕೆಂದು ಬಯಸುತ್ತಿದ್ದೇನೆ. ಮೊದಲನೇದಾಗಿ, ಎಲ್ಲಿಗೆ ಹೋಗ್ಲಿಕ್ಕಿದ್ದೀರಿ? ಎರಡನೇದಾಗಿ, ಯಾರನ್ನು ಭೇಟಿಯಾಗ್ಲಿಕ್ಕಿದ್ದೀರಿ? ಮೂರನೇದು, ಅಲ್ಲಿ ಎಷ್ಟು ಕಾಲ ಇರ್ಲಿಕ್ಕಿದ್ದೀರಿ? ನಾವೆಲ್ಲರೂ ಪ್ರಯಾಣ ಮಾಡುತ್ತಾ ಇದ್ದೇವಲ್ಲವೇ? ಹಾಗಾದರೆ ಎಲ್ಲಿಗೆ ಹೋಗುತ್ತಾ ಇದ್ದೀರಿ? ಪ್ರಯಾಣ ಮಾಡಿದ ನಂತರ ಎಲ್ಲೋ ಒಂದು ಸ್ಥಳಕ್ಕೆ ಹೋಗಿ ಸೇರುತ್ತೇವಲ್ಲವೇ? ಸೇರಿಕೊಂಡು ಯಾರಿಗೋ ಭೇಟಿಯಾಗುತ್ತೇವಲ್ಲವೇ? ಹಾಗಾಗಿ ನನ್ನ ಪ್ರಶ್ನೆ, ಯಾರಿಗೆ ಭೇಟಿಯಾಗ್ಲಿಕ್ಕಿದ್ದೀರಿ? ಹೋಗಿದ ನಂತರ ಯಾರೋ ಒಬ್ಬರಿಗೆ ಭೇಟಿಯಾದ ನಂತರ ಅಲ್ಲೇ ಉಳ್ಕೊಳ್ಳುವಂಥವರಾಗಿದ್ದೀರಲ್ಲವೇ? ಎಷ್ಟು ಕಾಲ ಅಲ್ಲಿ ಇರುವಂಥವರಾಗಿದ್ದೀರಿ? ಒಂದು ವೇಳೆ ಇಂದಿನ ಸಂದೇಶ ಬರೆದಿಟ್ಕೊಳ್ಳೋರು ಇರೋದಾದ್ರೆ ಬರೆದಿಟ್ಕೊಳ್ರಿ. ಮೊದಲನೆಯ ಪ್ರಶ್ನೆ, ಎಲ್ಲಿಗೆ ಹೋಗುತ್ತಾ ಇದ್ದೀರಿ? ಎರಡನೆಯ ಪ್ರಶ್ನೆ, ಯಾರಿಗೆ ಭೇಟಿಯಾಗ್ಲಿಕ್ಕಿದ್ದೀರಿ? ಮೂರನೆಯ ಪ್ರಶ್ನೆ, ಎಷ್ಟು ಕಾಲ ಅಲ್ಲಿ ಇರುವಂಥವರಾಗಿದ್ದೀರಿ? ಈ ಮೂರು ಪ್ರಶ್ನೆಗಳಿಗೆ ಉತ್ತರ ಕೊಡುವ ಪ್ರಯತ್ನ ಮಾಡುತ್ತೇನೆ. ಪ್ರಿಯ ಸಹೋದರ ಸಹೋದರಿಯರೇ, ಮೊದಲು ನಾನು ಹೇಳಿರುವ ಪ್ರಕಾರ ನಾವೆಲ್ಲರೂ ಕೂಡ ಯಾತ್ರಿಕರಾಗಿದ್ದೇವೆ. ಪ್ರಯಾಣ ಮಾಡುತ್ತಾ ಮುಂದಕ್ಕೆ ಸಾಗುತ್ತಿದ್ದೇವೆ. ಪ್ರತಿ ವರ್ಷ ನಮ್ಮ ಬರ್ತ್ಡೇ ಸೆಲೆಬ್ರೇಟ್ ಮಾಡಿಕೊಳ್ಳುತ್ತೇವೆ. ಹಾಗೆ ಬರ್ತ್ಡೇ ಸೆಲೆಬ್ರೇಟ್ ಮಾಡಿಕೊಳ್ಳುವಾಗ ಒಂದು ವಾಸ್ತವ ಗ್ರಹಿಸಬೇಕಾದದ್ದೇನೆಂದ್ರೆ, ಒಂದು ಮೈಲುಗಲ್ಲನ್ನು ದಾಟಿದ್ದೇವೆ. ಪ್ರಯಾಣ ಮಾಡುವಾಗ ನಿಮಗೊಂದು ಗುರಿ ಇರುತ್ತೆ, ನಿಮಗೊಂದು ಗಮ್ಯವಿರುತ್ತೆ. ಹೈದರಾಬಾದ್ಗೆ ನೀವು ಬರ್ತಾ ಇದ್ದೀರಿ ಅಂದ್ಕೊಳ್ಳಿ. ಹಾಗೆ ಬರುವಾಗ ಹೈದರಾಬಾದ್ 50 ಕಿಲೋಮೀಟರ್ ಎಂಬ ಕಲ್ಲು ಇರುತ್ತೆ. ಇನ್ನು ಸ್ವಲ್ಪ ಮುಂದೆ ಬಂದ್ರೆ 45 ಕಿಲೋಮೀಟರ್ ಕಲ್ಲು ಇರುತ್ತೆ. ಇನ್ನು ಸ್ವಲ್ಪ ಮುಂದೆ ಬಂದ್ರೆ 40 ಕಿಲೋಮೀಟರ್ ಕಲ್ಲು ಇರುತ್ತೆ. ಹೀಗೆ ಹತ್ತಿರಕ್ಕೆ ಬರುತ್ತಿರುವ ಹಾಗೆ ಒಂದೊಂದು ಮೈಲುಗಲ್ಲು ದಾಟಿ ಬರುತ್ತೇವೆ. ನಮಗೂ ಕೂಡ ಒಂದು ಗುರಿ ಇದೆ. ಯಾವುದು ಆ ಗುರಿ ಅಂದರೆ, ಈ ಲೋಕಯಾತ್ರೆ ಮುಗಿಸುವಂತಹ ಗುರಿ. ಬೈಬಲ್ ಹೇಳುತ್ತದೆ, ಅಧಿಕ ಬಲ ಇರುವುದಾದರೆ 70ರಿಂದ 80ರವರೆಗೂ ಸಾಧಾರಣವಾಗಿ ಮನುಷ್ಯನ ಆಯುಷಾಗಿದೆ. ಒಂದು ಕಾಲದಲ್ಲಿ ಇದೇ ಮನುಷ್ಯನು 900 ವರ್ಷಗಳಿಗಿಂತಲೂ ಹೆಚ್ಚಾಗಿ ಬದುಕಿದ. 900 ವರ್ಷಗಳಿಂದ 1000 ವರ್ಷಗಳವರೆಗೂ ಬದುಕಿರುವ ಈ ಮನುಷ್ಯ ಅದಾದ ನಂತರ 150 ವರ್ಷಗಳಿಂದ 200 ವರ್ಷಗಳವರೆಗೂ ಬದುಕುತ್ತಾ ಇದ್ದ. ಆ ನಂತರ 120 ವರ್ಷಗಳಿಂದ 150 ವರ್ಷಗಳವರೆಗೂ ಬದುಕುತ್ತಾ ಇದ್ದ. ಆ ನಂತರ 100ರಿಂದ 120 ವರ್ಷಗಳವರೆಗೂ ಬದುಕುತ್ತಾ ಇದ್ದ. ಆ ನಂತರ 100 ವರ್ಷ. ಆ ನಂತರ ಈಗ 80 ವರ್ಷಕ್ಕೆ ಕುಂಠಿತವಾಯಿತು ಮನುಷ್ಯನ ಆಯುಷು. ಸೊ ಈ 80 ವರ್ಷಗಳ ಆಯುಷು ಒಂದು ವೇಳೆ ನಿಮ್ಮ ಜೀವಿತದ ಮುಕ್ತಾಯದ ಮೈಲುಗಲ್ಲಾಗಿರೋದಾದರೆ, ನೀವು ಬರ್ತ್ಡೇ ಸೆಲೆಬ್ರೇಟ್ ಮಾಡಿಕೊಳ್ಳುತ್ತಿರುವಾಗ ಒಂದೊಂದು ಮೈಲುಗಲ್ಲಿನ ಕಲ್ಲನ್ನು ದಾಟುತ್ತಾ ದಾಟುತ್ತಾ ಎಲ್ಲಿಗೆ ಹೋಗ್ತಾ ಇದ್ದೀರಿ? ನಿಮ್ಮ ಪ್ರಯಾಣವನ್ನು ಮುಗಿಸುವಂತಹ ದಿನದ ಕಡೆಗೆ ಹೋಗುತ್ತಾ ಇದ್ದೀರಿ. ನಾವೆಲ್ಲರೂ ಪ್ರಯಾಣ ಮಾಡುತ್ತಿದ್ದೇವೆ, ಯಾತ್ರಿಕರಾಗಿದ್ದೇವೆ ಎಂಬುದಾಗಿ ಬೈಬಲ್ ಹೇಳುತ್ತದೆ. ಇಬ್ರಿಯರಿಗೆ ಬರೆದ ಪತ್ರಿಕೆ 11ನೇ ಅಧ್ಯಾಯದಲ್ಲಿ ಆ ವಿಷಯವನ್ನು ನಾವು ಕಂಡುಕೊಳ್ಳಬಹುದು. ಬನ್ನಿರಿ, ಆ ವಚನ ಒಮ್ಮೆ ನೋಡಿಕೊಳ್ಳೋಣ. ಓದುತ್ತೇನೆ, ಕೇಳ್ರಿ. ಇಬ್ರಿಯರಿಗೆ 11ನೇ ಅಧ್ಯಾಯ ವಚನ 10, 13ನೇ ವಚನ ಕೂಡ. ಯಾಕೆಂದರೆ ದೇವರು ಶಾಶ್ವತವಾದ ಅಸ್ತಿವಾರಗಳುಳ್ಳ ಪಟ್ಟಣವನ್ನು, ಅಂದರೆ ದೇವರು ಸಂಕಲ್ಪಿಸಿ ನಿರ್ಮಿಸಿದ ಪಟ್ಟಣವನ್ನು ಅಬ್ರಹಾಮನು ಎದುರು ನೋಡುತ್ತಿದ್ದನು. 13ನೇ ವಚನ, ಇವರೆಲ್ಲರೂ ವಾಗ್ದಾನದ ಫಲಗಳನ್ನು ಅನುಭವಿಸದೇ ಇದ್ದರೂ ಅವುಗಳನ್ನು ದೂರದಿಂದ ನೋಡಿ ಉಲ್ಲಾಸದೊಡನೆ ವಂದಿಸಿ, ತಾವು ಭೂಮಿಯ ಮೇಲೆ ಪರದೇಶದವರು ಪ್ರವಾಸಿಗಳು ಆಗಿದ್ದೇವೆ ಎಂದು ಒಪ್ಪಿಕೊಂಡು ನಂಬಿಕೆಯುಳ್ಳವರಾಗಿ ಮೃತರಾದರು. ಇಂಥ ಮಾತುಗಳನ್ನಾಡುವವರು ತಮ್ಮ ಸ್ವದೇಶವನ್ನು ಹುಡುಕುತ್ತಿದ್ದೇವೆ ಎಂಬುದರ ಅರ್ಥವನ್ನು ವ್ಯಕ್ತಪಡಿಸುತ್ತಾರೆ. ತಾವು ಹೊರಟು ಬಂದಿದ್ದ ದೇಶದ ಮೇಲೆ ಅವರು ಮನಸ್ಸಿಟ್ಟವರಾಗಿ ತಿರುಗಿ ಅಲ್ಲಿಗೆ ಹೋಗುವುದಕ್ಕೆ ಅವರಿಗೆ ಯಾವಾಗಲೂ ಅವಕಾಶ ಇದ್ದಿತು. ಆದರೆ ಅವರು ಬಹುಶ್ರೇಷ್ಠವಾದ ದೇಶವನ್ನು, ಅಂದರೆ ಪರಲೋಕ ಸಂಬಂಧವಾದ ದೇಶವನ್ನು ಹಾರೈಸುವವರಾದರು. ಆದುದರಿಂದ ದೇವರು ಅವರ ದೇವರೆನಿಸಿಕೊಳ್ಳುವುದಕ್ಕೆ ನಾಚಿಕೊಳ್ಳದೆ ಅವರಿಗೋಸ್ಕರ ಪಟ್ಟಣವನ್ನು, ಏನಂತೆ, ಆತನು ಅವರಿಗೋಸ್ಕರ ಒಂದು ಪಟ್ಟಣವನ್ನು ಸಿದ್ಧ ಮಾಡಿ ಇಟ್ಟಿದ್ದಾನೆ. ದೇವರ ಕುರಿತಾಗಿಯೂ ದೇವರ ರಾಜ್ಯದ ಕುರಿತಾಗಿಯೂ ಬರೆಯಲ್ಪಟ್ಟಿರುವಂತಹ ಶ್ರೇಷ್ಠವಾದ ವಚನ ಇದಾಗಿವೆ. ನಮ್ಮೆಲ್ಲರಿಗೋಸ್ಕರ ಒಂದು ನೂತನ ದೇಶವನ್ನು, ನೂತನ ಪಟ್ಟಣವನ್ನು ದೇವರು ನಿರ್ಮಿಸುತ್ತಿದ್ದಾರೆ. ಬೈಬಲ್ ಹೇಳುತ್ತದೆ, ಮಣ್ಣಾಗಿರುವಂತಹ ಈ ಶರೀರವು ತಿರುಗಿ ಮಣ್ಣಿಗೆ ಸೇರುತ್ತದೆ, ಆದರೆ ಆತ್ಮ ಅದನ್ನು ಅನುಗ್ರಹಿಸಿರುವಂತಹ ದೇವರ ಬಳಿಗೆ ಸೇರುವುದು. ನಾವೆಲ್ಲರೂ ಕೂಡ ದೇವರ ಬಳಿಯಿಂದ ಬಂದಿದ್ದೇವೆ. ದೇವರ ಬಳಿಯಿಂದ ಬಂದಿರುವಂತಹ ನಮ್ಮ ಆತ್ಮವನ್ನು ಹೊತ್ತುಕೊಳ್ಳುವುದಕ್ಕಾಗಿ ದೇವರು ಮಣ್ಣಿನೊಳಗಿಂದ ಮನುಷ್ಯನಿಗೆ ಶರೀರ ಎಂಬ ಒಂದು ವಾಹನವನ್ನು ಸಿದ್ಧ ಮಾಡಿದರು. ಪ್ರಿಯ ಸಹೋದರ ಸಹೋದರಿಯರೇ, ದಯವಿಟ್ಟು ಗಮನಿಸಿರಿ. ನಮ್ಮ ಈ ಶರೀರವು ನಮ್ಮ ಆತ್ಮವನ್ನು ತೆಗೆದುಕೊಂಡು ಹೋಗುವಂತಹ, ಹೊತ್ತುಕೊಂಡು ಹೋಗುವಂತಹ ಒಂದು ವಾಹನವಾಗಿದೆ. ಈ ವಾಹನಕ್ಕೆ ಎಲ್ಲಿಯವರೆಗೂ ಬೆಲೆ ಇರುತ್ತೆ ಗೊತ್ತಾ? ಇದರೊಳಗಡೆ ಆತ್ಮ ವಾಸಿಸುವವರೆಗೂ ಇದಕ್ಕೆ ಬೆಲೆ ಇರುತ್ತೆ. ಒಂದು ಮನೆಗೆ ಯಾವಾಗ ಬೆಲೆ ಇರುತ್ತೆ ಗೊತ್ತಾ? ಆ ಮನೆಯಲ್ಲಿ ಮನೆಯವರು ವಾಸಿಸುವಾಗಲೇ ಅದಕ್ಕೆ ಬೆಲೆ ಇರುತ್ತೆ. ಮನುಷ್ಯರು ಆ ಮನೆಯೊಳಗಡೆ ನಿವಾಸಿಸುವುದನ್ನು ಬಿಟ್ರೆ ಗೂಬೆಗಳು ಬಂದ್ಬಿಡ್ತವೆ, ಬೂಜಿ ಹಿಡಿಯುತ್ತೆ.
ಅದೊಂದು ಭೂತ್ ಬಂಗ್ಲವಾಗಿ ಮಾರ್ಪಡುತ್ತೆ. ಮನುಷ್ಯರೇ ಇಲ್ಲದಿರುವಂತಹ ಒಂದು ಕತ್ತಲೆಯ ವಿಲ್ಲವಾಗಿ ಮಾರ್ಪಡುತ್ತೆ. ಹಾಗೆಯೇ ಮನುಷ್ಯನೊಳಗೆ ದೇವರು ಇಟ್ಟಿರುವ ಆತ್ಮ ಇಲ್ಲದೆ ಇರೋದಾದ್ರೆ, ಆತ್ಮ ಬಿಟ್ಟು ಹೋಗೋದಾದ್ರೆ ಈ ಶರೀರವು ಹಾಳಾಗಿ ಹೋಗ್ತದೆ, ಕೊಳೆತು ಹೋಗುತ್ತದೆ, ಮಣ್ಣಿನೊಳಗೆ ಬೆರೆತು ಹೋಗುತ್ತದೆ. ಆತ್ಮ ದೇವರ ಬಳಿಯಿಂದ ಬಂದಿದೆ, ತಿರುಗಿ ದೇವರ ಬಳಿಗೆ ಹೋಗಬೇಕು ಎಂಬುದನ್ನು ದೇವರು ಆಶಿಸಿದ್ದಾರೆ. ಆದರೆ ಗಮನಿಸಿರಿ, ಆತ್ಮನನ್ನು ದೇವರು ನಮಗೆ ಅನುಗ್ರಹಿಸಿರುವಾಗ ಪರಿಶುದ್ಧ ಆತ್ಮನನ್ನೇ ನಮಗೆ ಅನುಗ್ರಹಿಸಿದ್ದಾರೆ. ಆದರೆ ಆ ಆತ್ಮನು ಈ ಶರೀರದೊಳಗೆ ಪ್ರವೇಶಿಸಿದ ನಂತರ ಈ ಶರೀರವನ್ನು ಆಧಾರ ಮಾಡಿಕೊಂಡು ಆ ಆತ್ಮ ಮಲಿನವಾದ ಕೆಲಸಗಳನ್ನು ಮಾಡಿದರು, ಅಪವಿತ್ರವಾದ ಕೆಲಸಗಳನ್ನು ಮಾಡಿದರು. ಈ ಶರೀರವನ್ನು ಸಂತೋಷಪಡಿಸುವುದಕ್ಕಾಗಿ, ಈ ಶರೀರವನ್ನು ಸುಖಪಡಿಸುವುದಕ್ಕಾಗಿ, ಈ ಶರೀರವನ್ನು ಭೋಗಗಳಿಂದ ತುಂಬಿಸುವುದಕ್ಕಾಗಿ ಒಂದು ವೇಳೆ ಪ್ರಯತ್ನ ಮಾಡುವುದಾದರೆ ನಡೆಯೋದೇನು ಗೊತ್ತಾ? ದೇವರ ಬಳಿಯಿಂದ ಬಂದಂತಹ ಆತ್ಮ ತಿರುಗಿ ದೇವರ ಬಳಿಗೆ ಹೋಗುವುದರ ಬದಲಿಗೆ ಈ ಶರೀರವನ್ನು ಆಧಾರ ಮಾಡಿಕೊಂಡು ಮಾಡಿರುವ ತಪ್ಪುಗಳ ನಿಮಿತ್ತ, ಪಾಪಗಳ ನಿಮಿತ್ತ ತಿರುಗಿ ದೇವರ ಬಳಿಗೆ ಹೋಗಲಾರದಂತೆ ಮಾಡಿರುವ ತಪ್ಪಿಗಳಿಗೋಸ್ಕರ ಶಿಕ್ಷಿಸಲ್ಪಡುವಂತಹ ಸ್ಥಳಕ್ಕೆ ಹೋಗುವಂತದಾಗಿರುತ್ತೆ. ಹಾಗಾಗಿ ಎಲ್ಲಿಗೆ ಹೋಗ್ತಾ ಇದ್ದೀರಿ ಎಂಬ ಈ ಪ್ರಶ್ನೆಗೆ ಜಾಗರೂಕರಾಗಿ ಉತ್ತರಿಸುವ ಪ್ರಯತ್ನ ಮಾಡಿರಿ. ದೇವರು ಹೇಳ್ತಿದ್ದಾರೆ, ನಿಮ್ಮ ಮುಂದೆ ಜೀವವನ್ನು ಇಟ್ಟಿದ್ದೇನೆ, ಮರಣವನ್ನು ಇಟ್ಟಿದ್ದೇನೆ, ಆಶೀರ್ವಾದವನ್ನು ಇಟ್ಟಿದ್ದೇನೆ, ಶಾಪವನ್ನು ಇಟ್ಟಿದ್ದೇನೆ. ನಿಮ್ಮಿಷ್ಟ. ಜೀವವನ್ನು ಆರಿಸಿಕೊಳ್ಳುವುದಾದರೆ ನೀವು ಜೀವಿಸುತ್ತೀರಿ, ಮರಣವನ್ನು ಆರಿಸಿಕೊಳ್ಳುವುದಾದರೆ ನೀವು ಮರಣ ಹೊಂದುತ್ತೀರಿ. ಆಶೀರ್ವಾದವನ್ನು ನೀವು ಕೋರಿಕೊಳ್ಳುವುದಾದರೆ ನೀವು ಆಶೀರ್ವಾದಕರವಾಗಿರುತ್ತೀರಿ, ಶಾಪವನ್ನು ಕೋರಿಕೊಳ್ಳುವುದಾದರೆ ನೀವು ಶಪಿಸಲ್ಪಡುತ್ತೀರಿ ಎಂದು ಹೇಳುತ್ತಾ, ನಾನು ನಿಮಗೆ ವಿಧಿಸಿರುವಂತಹ ವಿಧಿಗಳನ್ನು, ಕಟ್ಟಳೆಗಳನ್ನು, ಧರ್ಮಶಾಸ್ತ್ರಗಳನ್ನು ಅನುಸರಿಸಿ ನಡೆಯುವುದಾದರೆ ನೀವು ಆಶೀರ್ವದಿಸಲ್ಪಡುತ್ತೀರಿ. ಹಾಗೆ ಮಾಡಲಾರದೆ ನೀವು ನಿಮ್ಮ ಇಷ್ಟಾನುಸಾರವಾಗಿ ಜೀವಿಸುವುದಾದರೆ, ನಿಮ್ಮ ಇಷ್ಟಾನುಸಾರವಾಗಿ ನಿಮ್ಮ ಶರೀರವನ್ನು ಹಾಳು ಮಾಡಿಕೊಳ್ಳೋದಾದರೆ, ನನ್ನ ಮಾತನ್ನು ಕೇಳಲೊಲ್ಲದೆ ನಿಮ್ಮ ಮಾತಿನಂತೆ ನಡೆದುಕೊಳ್ಳಬೇಕೆಂದು ಒಂದು ವೇಳೆ ನೀವು ಜೀವಿಸುವುದಾದರೆ ನೀವು ನಾಶನವಾಗಿ ಹೋಗುತ್ತೀರಿ, ಹೋಗುತ್ತೀರಿ, ನಾಶವಾಗಿ ಹೋಗುತ್ತೀರಿ, ಇಲ್ಲವೇ ನಾಶನದ ಕಡೆಗೆ ಹೋಗ್ತೀರಿ. ಸೊ ನಾವು ಜೀವವನ್ನು ಪ್ರೀತಿಸಿ ಪರಿಶುದ್ಧರಾಗಿ ಜೀವಿಸಿ ಆಶೀರ್ವಾದಕರವಾಗಿ ಬದುಕುವುದಾದರೆ ನಾವು ಹೋಗ್ತೇವೆ. ಎಲ್ಲಿಗೆ ಹೋಗುತ್ತೇವೆ? ಅಬ್ರಹಾಮನು ಯಾವ ಪಟ್ಟಣಕ್ಕೆ ಹೋಗಬೇಕು ಎಂದು ಎದುರು ನೋಡುತ್ತಾ ಎದುರು ನೋಡುತ್ತಾ ಆ ಪಟ್ಟಣಕ್ಕೆ ಹೋಗಬೇಕು ಎಂದು ಜಾಗರೂಕನಾಗಿ ಜೀವಿಸಿ ಕೊನೆಗೆ ಆ ಪಟ್ಟಣಕ್ಕೆ ಹೋಗಿ ಸೇರಿದನೋ, ಅದೇ ದೇವರ ಪಟ್ಟಣಕ್ಕೆ ನಾವು ಕೂಡ ಹೋಗ್ತೇವೆ. ಒಂದು ವೇಳೆ ಈ ಶರೀರವನ್ನು ಆಧಾರ ಮಾಡಿಕೊಂಡು ಕೈಗಳಿಗೆ ಇಷ್ಟವಾಗಿರುವ ಕೆಲಸಗಳನ್ನೇ ಮಾಡುತ್ತಾ, ಕಣ್ಣಿಗೆ ಇಷ್ಟವಾಗಿರುವವುಗಳನ್ನೇ ನೋಡುತ್ತಾ, ಯೋಚನೆಗಳಿಗೆ ಇಷ್ಟವಾದ ಯೋಚನೆಗಳನ್ನೇ ಮಾಡುತ್ತಾ, ಕೆಟ್ಟ ಕೆಟ್ಟ ದಾರಿಗಳಲ್ಲಿ ಕಾಲಿನಿಂದ ನಡೆಯುತ್ತಾ, ನಿಮ್ಮ ಶರೀರವನ್ನು ಅಪವಿತ್ರ ಮಾಡಿಕೊಳ್ಳುತ್ತಾ, ದೇವರಿಗೆ ಇಷ್ಟವಿಲ್ಲದಂತಹ, ದೇವರು ಬೇಡ ಎಂದಿರುವಂತಹ ಕೆಲಸಗಳನ್ನು ಮಾಡುತ್ತಾ, ಬಾಯಿಗೆ ಬಂದಂತೆ ಮಾತನಾಡುತ್ತಾ, ಮಾಯೆಯ ಮಾತುಗಳನ್ನಾಡುತ್ತಾ, ಸುಳ್ಳು ಮಾತುಗಳನ್ನಾಡುತ್ತಾ, ಇತರರನ್ನು ದ್ವೇಷಿಸುತ್ತಾ, ದೂಷಿಸುತ್ತಾ, ಶಪಿಸುತ್ತಾ, ಒಂದು ವೇಳೆ ನಿಮ್ಮ ಇಷ್ಟಾನುಸಾರವಾಗಿ ನೀವು ಜೀವಿಸಿದ್ದೀರಿ ಅಂದ್ಕೊಳ್ಳಿ, ನೀವು ಎಲ್ಲಿಗೆ ಹೋಗ್ತೀರಿ ಗೊತ್ತಾ? ದೇವರು ಈ ಭೂಮಿಯ ಮೇಲೆ ಯಾರೆಲ್ಲ ತಮ್ಮ ಶರೀರವನ್ನು ಆಧಾರ ಮಾಡಿಕೊಂಡು ಪಾಪಿಷ್ಟ ಕೆಲಸಗಳನ್ನು ಮಾಡುತ್ತಾರೋ ಅಂತಹ ಪಾಪಿಷ್ಟ ಕೆಲಸ ಮಾಡುವ ಪಾಪಿಷ್ಟರಿಗೋಸ್ಕರ ಒಂದು ಸ್ಥಳವನ್ನು ಏರ್ಪಡಿಸಿಟ್ಟಿದ್ದಾರೆ. ಅದರ ಹೆಸರೇನು ಗೊತ್ತಾ? ನರಕ. ಆತನು ಅವರವರ ಕ್ರಿಯೆಗಳಿಗೆ ತಕ್ಕಂತಹ ಪ್ರತಿಫಲವನ್ನು ಅವರಿಗೆ ಕೊಡುತ್ತಾನೆ. ನೀವು ಮಾಡಿರುವಂತಹ ಕಾರ್ಯಗಳಿಗೆ ಖಂಡಿತವಾಗಿಯೂ ದೇವರು ನಿಮಗೆ ಪ್ರತಿಫಲವನ್ನು ಕೊಡ್ತಾರೆ. ನೀವು ಶರೀರವನ್ನು ಆಧಾರ ಮಾಡಿಕೊಂಡು ಪಾಪಿಷ್ಟ ಕೆಲಸಗಳನ್ನು ಮಾಡೋದಾದ್ರೆ ಅದಕ್ಕೆ ತಕ್ಕಂತಹ ಪ್ರತಿಫಲವೇ ನರಕಾಗಿದೆ. ಈ ಶರೀರದಲ್ಲಿ ಇರುವವರೆಗೂ ದೇವರು ಆಶಿಸಿದಂತೆಯೇ ಜೀವಿಸುತ್ತಾ ದೇವರಿಗೆ ಸೇವಿಸುವವರಾಗಿರೋದಾದ್ರೆ ಅದಕ್ಕೆ ತಕ್ಕಂತಹ ಪ್ರತಿಫಲವಾದ ಪರಲೋಕ ನೀವು ಹೊಂದಿಕೊಳ್ತೀರಿ. ಆದರೆ ನಡೆದಿರೋದೇನು, ನಡೀಲಿಕ್ಕಿರೋದೇನು? ಈ ದಿನ ಈ ವಾಕ್ಯ ಕೇಳ್ತಿರುವ ಸಹೋದರ ಸಹೋದರಿಯರೇ, ಕೇಳಿರಿ, ನಾವೆಲ್ಲರೂ ಕೂಡ ದೇವರ ಸನ್ನಿಧಿಯಿಂದ ಬಂದಂಥವರೇ ಆಗಿದ್ದೇವೆ. ಆದರೆ ಈ ಭೂಮಿಯ ಮೇಲೆ ನಮ್ಮ ಶರೀರ ಆಧಾರ ಮಾಡಿಕೊಂಡು ತಪ್ಪು ಮಾಡುವುದರಿಂದ, ದೇವರಿಗಿಷ್ಟವಿಲ್ಲದ ಕಾರ್ಯಗಳನ್ನು ಮಾಡುವುದರಿಂದ ನಾವು ತಿರುಗಿ ದೇವರ ಬಳಿಗೆ ಹೋಗುವುದರ ಬದಲಿಗೆ ಪಾಪ ಮಾಡುವಂತಹ ಅವರಿಗೋಸ್ಕರ, ದೇವರಿಗೆ ವಿರುದ್ಧವಾಗಿ ನಡೆಯುವಂತಹ ನರಕ ಸಂಬಂಧಿಯಾಗಿ ಜೀವಿಸುವ ಸೈತಾನನಿಗೋಸ್ಕರ, ಸೈತಾನನೊಂದಿಗಿರುವ ಅವನ ಸಂಬಂಧಿಕರಿಗೋಸ್ಕರ ದೇವರು ನೇಮಿಸಿರುವ ನರಕಕ್ಕೆ ನಾವು ಹೋಗಬೇಕೆನ್ನುವಂಥದ್ದು ಅವಶ್ಯಕವಾಗಿದೆ ಅಂತೀರಾ? ಹೋಗಬೇಕಾದಂತಹ ಅಗತ್ಯತೆ ಏನಾದರೂ ಇದೆ ಅಂತೀರಾ? ಇಲ್ಲ ಪ್ರಿಯರೇ. ಆದರೆ ಹಾಗೆ ಕೆಲವರು ಹೋಗಲು ಕಾರಣವೇನೆಂದರೆ ದೇವರ ಮಾತನ್ನು ಕೇಳಲೊಲ್ಲದೆ ಕಾಲಿನಿಂದ ತಳ್ಳಿ ಹಾಕಿರೋದ್ರಿಂದ. ಈ ದಿನ ದೇವರು ನಿಮ್ಮನ್ನು ನನ್ನನ್ನು ಪ್ರಶ್ನಿಸಿದ್ದಾರೆ, ಏನೆಂದು? ಎಲ್ಲಿಗೆ ಹೋಗ್ತಿದ್ದೀರಿ ಎಂದು. ಸಾಧಾರಣವಾಗಿ ಪ್ರಶ್ನೆ ಕೇಳುವಾಗ ಸಹಜವಾಗಿ ಕೊಡುವ ಉತ್ತರವೇನೆಂದರೆ, ಪರಿಶುದ್ಧರಾಗಿ ನೀತಿಯಿಂದ ಜೀವಿಸುವುದಾದರೆ ಸ್ವರ್ಗಕ್ಕೆ ಹೋಗ್ತೇವೆ, ಪಾಪಿಷ್ಟ ಕೆಲಸ ಮಾಡೋದಾದರೆ ನರಕಕ್ಕೆ ಹೋಗ್ತೇವೆ ಎಂದು ಯಾರೇ ಆಗಲಿ ಇದೇ ಉತ್ತರ ಕೊಡ್ತಾರೆ. ಸ್ವಲ್ಪ ಮಟ್ಟಿಗೆ ದೇವರಲ್ಲಿ ನಂಬಿಕೆ ಇಟ್ಟಂಥವರನ್ನು ಪ್ರಶ್ನಿಸಿ ನೋಡಿ, ಸತ್ರೆ ಎಲ್ಲಿಗೆ ಹೋಗ್ತೀರಿ ಎಂದು ಕೇಳಿದ್ರೆ ಒಳ್ಳೆಯದನ್ನು ಮಾಡಿದ್ರೆ ಸ್ವರ್ಗಕ್ಕೆ ಹೋಗ್ತೇವೆ, ಕೆಟ್ಟದನ್ನು ಮಾಡಿದ್ರೆ ನರಕಕ್ಕೆ ಹೋಗ್ತೇವೆ ಎಂದು ಬಹಳ ಸುಲಭವಾಗಿ ಹೇಳಿಬಿಡ್ತಾರೆ. ಹಾಗಾದರೆ ನನ್ನ ಪ್ರಶ್ನೆ ಏನೆಂದ್ರೆ, ಒಳ್ಳೆಯದನ್ನು ಮಾಡಿದ್ರೆ ಸ್ವರ್ಗಕ್ಕೆ, ಕೆಟ್ಟದನ್ನು ಮಾಡಿದ್ರೆ ನರಕಕ್ಕೆ ಹೋಗೋದಾದ್ರೆ, ಕೆಟ್ಟದನ್ನು ಮಾಡದೇ ಇರುವವನು ಈ ಲೋಕದಲ್ಲಿ ಯಾರಿದ್ದಾರೆ ಹೇಳಿ? ಸುಳ್ಳನ್ನು ಹೇಳದೇ ಇರುವವನು ಈ ಭೂಮಿಯ ಮೇಲೆ ಯಾರಿದ್ದಾರೆ ಹೇಳಿ? ನಾಲಿಗೆಯಿಂದಾಗಲಿ, ಕಣ್ಣಿನಿಂದಾಗಲಿ, ಕೈಗಳಿಂದಾಗಲಿ, ನಡತೆಯಿಂದಾಗಲಿ, ನುಡಿಯಿಂದಾಗಲಿ, ಯೋಚನೆಯಲ್ಲಾಗಲಿ ತಪ್ಪು ಮಾಡದೇ ಇರುವವನು ಈ ಲೋಕದಲ್ಲಿ ಯಾರಿದ್ದಾರೆ ಹೇಳಿ?
ನೀವು ಒಂದು ಸಾರಿ ಕಳ್ಳತನ ಮಾಡುವಾಗ, ಒಂದು ಸಾರಿ ಸುಳ್ಳು ಹೇಳುವಾಗ, ಒಂದು ಸಾರಿ ವಿಷ ಕುಡಿಯುವಾಗ, ಸ್ವಲ್ಪ ವಿಷ ಕುಡಿಯುವಾಗ ಏನು ಅಪಾಯ ಅಪಾಯವೇ ಅಲ್ಲವೋ? ಕಳ್ಳತನ ಒಂದು ಸಾರಿ ಮಾಡಿದ್ರೆ ಕಳ್ಳನೂ ಅನ್ನುತ್ತಾರೆ. ಒಂದ್ ಸಾರಿ ಸರಾಯಿ ಕುಡಿದ್ರೆ ಕುಡುಕ ಅನ್ನುತ್ತಾರೆ. ಒಂದ್ ಸಾರಿ ವ್ಯಭಿಚಾರ ಮಾಡಿದ್ರೆ ವ್ಯಭಿಚಾರಿ ಅನ್ನುತ್ತಾರೆ. ಒಂದ್ ಸಾರಿ ಎರಡನೇ ಮದುವೆ ಆದ್ರೆ ಎರಡನೇ ಮದುವೆ ಮಾಡಿಕೊಂಡವನು ಅನ್ನುತ್ತಾರೆ. ಎಸ್. ಈಗ ನನ್ನ ಪ್ರಶ್ನೆ ಏನೆಂದ್ರೆ, ನಮ್ಮಲ್ಲಿ ತಪ್ಪು ಮಾಡದೇ ಇರುವವನು, ಪಾಪ ಮಾಡದೇ ಇರುವವನು ಯಾರಿದ್ದಾರೆ ಹೇಳಿ? ಒಂದು ವೇಳೆ ನಾವೆಲ್ಲರೂ ಪಾಪ ಮಾಡುವವರಾಗಿರೋದಾದ್ರೆ ಕೇಳಿ ಪ್ರಿಯರೇ, ಪಾಪ ಮಾಡುವಂಥವ್ರು ಎಲ್ಲಿಗೆ ಹೋಗುತ್ತಾರೆ ಗೊತ್ತಾ? ಬೈಬಲಿನ ಪ್ರಕಾರ ಶಿಕ್ಷಿಸಲ್ಪಡುವಂತಹ ಸ್ಥಳಕ್ಕೆ ಹೋಗುವಂತವರಾಗಿರುತ್ತಾರೆ. ಆ ಶಿಕ್ಷಿಸಲ್ಪಡುವ ಸ್ಥಳಕ್ಕೆ ಬೈಬಲ್ ಹೇಳುವುದೇನೆಂದರೆ ನರಕ, ಅಗ್ನಿ ಆರದೇ ಇರುವಂತಹ, ಹುಳುಗಳು ಸಾಯದೇ ಇರುವಂತಹ ಸ್ಥಳವಾಗಿದೆ. ಈ ದಿನ ನನ್ನ ಪ್ರಶ್ನೆ, ಎಲ್ಲಿಗೆ ಹೋಗ್ಲಿಕ್ಕಿದ್ದೀರಿ? ಈ ಲೋಕಯಾತ್ರೆ ಮುಗಿಸಿದ ನಂತರ ಎಲ್ಲಿಗೆ ಹೋಗುತ್ತಾ ಇದ್ದೀರಿ? ಐನ್ಸ್ಟೀನ್ ಎನ್ನುವಂತಹ ಒಬ್ಬ ದೊಡ್ಡ ಮಹಾಜ್ಞಾನಿ, ನೋಬೆಲ್ ಪ್ರಶಸ್ತಿ ಪಡೆದಿದ್ದ ದೊಡ್ಡ ಪಂಡಿತನಾಗಿದ್ದ. ಒಂದು ದಿನ ಟ್ರೈನ್ನಲ್ಲಿ ಪ್ರಯಾಣ ಮಾಡ್ತಿದ್ದ. ಟಿಕೆಟ್ ಅನ್ನು ಚೆಕ್ ಮಾಡುವಂತಹ ಟಿಕೆಟ್ ಕಲೆಕ್ಟರ್ ಬಂದಿದ್ದ. ಟಿಕೆಟ್ ಟಿಕೆಟ್ ಎಂದು ಕೇಳುತ್ತಾ ಇದ್ದ. ಅಷ್ಟರಲ್ಲಿ ಐನ್ಸ್ಟೀನ್ ಅವರು ತಕ್ಷಣವೇ ತಮ್ಮ ಪಾಕೆಟ್ ಇಂದ ಟಿಕೆಟ್ ತೆಗೆದು ತೋರಿಸುವ ಪ್ರಯತ್ನ ಮಾಡ್ತಾರೆ. ಆದರೆ ಟಿಕೆಟೇ ಕಾಣಿಸೋದಿಲ್ಲ. ಪಾಕೆಟ್ಗಳೆಲ್ಲ ಹುಡುಕುತ್ತಾನೆ, ಟಿಕೆಟೇ ಸಿಗೋದಿಲ್ಲ. ಆಗ ಟಿಕೆಟ್ ಕಲೆಕ್ಟರ್ ಅನ್ನುತ್ತಾನೆ, ಸರ್, ನಾನು ಪಕ್ಕದಲ್ಲಿರುವ ಬೋಗಿಗೆ ಹೋಗಿ ಅಲ್ಲಿನ ಟಿಕೆಟ್ಸ್ಗಳೆಲ್ಲ ಚೆಕ್ ಮಾಡಿ ತಿರುಗಿ ಬರ್ತೇನೆ. ಅಷ್ಟರೊಳಗೆ ನೀವು ಟಿಕೆಟ್ ಎಲ್ಲಿಟ್ಟಿದ್ದೀರಿ ಎಂದು ಚೆನ್ನಾಗಿ ಹುಡುಕಿ ಅದನ್ನು ತೆಗೆದಿಟ್ಟುಕೊಂಡಿರಿ ಎಂದು ಹೇಳಿ ಪಕ್ಕದ ಬೋಗಿಗೆ ಹೋಗುತ್ತಾನೆ ಟಿಟಿ. ಆ ನಂತರ ಆ TC ಮತ್ತೆ ಹಿಂತಿರುಗಿ ಬರುತ್ತಾನೆ. ಬಂದಾಗ ಐನ್ಸ್ಟೀನ್ ಸೂಟ್ ಕೇಸ್ ಪೂರ್ತಿ ತೆಗೆದು ಹುಡುಕುತ್ತಾ ಇದ್ರು. ಆ ಸೂಟ್ ಕೇಸ್ ಪೂರ್ತಿ ಖಾಲಿ ಮಾಡಿ ಹುಡುಕಿದ್ರು, ಆದರೆ ಟಿಕೆಟ್ ಮಾತ್ರ ಸಿಗ್ಲಿಲ್ಲ. ಆಗ TC ಅನ್ನುತ್ತಾನೆ, ಸರ್, ನೀವು ಐನ್ಸ್ಟೀನ್ ಅಂತ ನನಗೆ ಗೊತ್ತು, ಖಚಿತವಾಗಿಯೂ ನೀವು ಟಿಕೆಟ್ ಕೊಂಡುಕೊಂಡೇ ಇರ್ತೀರಿ, ಎಲ್ಲೋ ಇಟ್ಟು ಮರೆತು ಹೋಗಿದ್ದೀರಿ, ನೀವು ಟೆನ್ಷನ್ ಮಾಡಿಕೊಳ್ಬೇಡಿ, ನೀವು ಫೈನ್ ಕಟ್ಟಬೇಕು ಎಂದು ಹೇಳಿ ನಿಮಗೆ ದಂಡ ಏನು ಹಾಕೋದಿಲ್ಲ ಅನ್ನುತ್ತಾನೆ. ಪ್ರಶಾಂತವಾಗಿ ಕೂತ್ಕೊಳ್ರಿ ಅಂತ ಹೇಳಿ ಮತ್ತೆ ಪಕ್ಕದ ಬೋಗಿಗೆ ಹೋದ. ಒಂದು ಗಂಟೆಯಾದ ನಂತರ ಮತ್ತೆ ಆ ಟಿಕೆಟ್ ಕಲೆಕ್ಟರ್ ತಿರುಗಿ ಬಂದು ನೋಡಿದ್ರೆ ಐನ್ಸ್ಟೀನ್ ಅವರು ತಲೆಗೆ ಕೈ ಹಚ್ಕೊಂಡು ಕೂತ್ಕೊಂಡಿದ್ರು. ಬೆವರು ಸುರಿತಾ ಇತ್ತು, ಬಹಳ ಸಿಟ್ಟಿನಿಂದ ಕೋಪದಿಂದ ಕೂತ್ಕೊಂಡಿದ್ರು. ಏನ್ ಸರ್, ಟಿಕೆಟ್ ಇನ್ನೂ ಸಿಗ್ಲಿಲ್ಲವೋ? ಅಯ್ಯೋ ಸಿಗ್ಲಿಲ್ಲ. ಸರಿ, ಟಿಕೆಟ್ ಸಿಗ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಬಿಟ್ಬಿಡಿ. ನಾನು ನಿಮಗೆ ಫೈನ್ ಹಾಕಿದಾಗ ತಾನೇ ನೀವು ಕೋಪಗೊಳ್ಳೋದು ಅಥವಾ ಭಯಪಡಬೇಕಾದದ್ದು. ನಾನೇನು ಫೈನ್ ಹಾಕಲ್ಲ, ಪ್ರಶಾಂತವಾಗಿ ಕೂತ್ಕೊಳ್ಳಿ ಅಂದಾಗ, ಸುಮ್ನಿರಯ್ಯ, ನಿನ್ನ ಫೈನ್ ಸಂಗತಿ ಪಕ್ಕಕ್ಕಿಡು, ಒಂದ್ ವೇಳೆ ಫೈನ್ ಹಾಕಿದ್ರೆ ಫೈನ್ ಕಟ್ತೇನೆ, ಆದ್ರೆ ನನ್ಗೆ ಆ ಟಿಕೆಟ್ ಬೇಕು. ಟಿಕೆಟ್ ಇಲ್ಲದಿರುವಾಗ, ನಾನು ಫೈನ್ ಹಾಕದೇ ಇರುವಾಗ ಮತ್ತೆ ನಿಮ್ಗೆ ಯಾಕೆ ಬೇಕು ಟೆನ್ಷನ್ ಅಂದಾಗ, ಆ ಟಿಕೆಟ್ ಮೇಲೆ ಬರ್ದಿದ್ಯಾ ಅಯ್ಯ ನಾನು ಯಾವ ಪಟ್ಟಣಕ್ಕೆ ಹೋಗ್ಲಿಕ್ಕಿದ್ದೇನೆಂದು?
ಈಗ ಒಂದು ವೇಳೆ ಆ ಟಿಕೆಟ್ ಸಿಗದಿದ್ದರೆ ನಾನು ಎಲ್ಲಿಗೆ ಹೋಗ್ತಾ ಇದ್ದೇನೆಂದು ನನಗೆ ಗೊತ್ತಿಲ್ಲ ಅಂದ್ರು. ಕೇಳಿರಿ ಪ್ರಿಯರೇ ಜಾಗ್ರತೆಯಿಂದ. ಐನ್ಸ್ಟೀನ್ ಮಹಾಜ್ಞಾನಿ ಪ್ರಯಾಣ ಮಾಡ್ತಿರುವಾಗ, ಆಲ್ಬರ್ಟ್ ಐನ್ಸ್ಟೀನ್ ಪ್ರಯಾಣ ಮಾಡ್ತಿರುವಾಗ ಈಗ ಟೆನ್ಷನ್ ಮಾಡಿಕೊಳ್ತಿದ್ದಾರೆ. ಹಾಗೆ ಟೆನ್ಷನ್ ಮಾಡಿಕೊಳ್ಳಲು ಕಾರಣ ಗೊತ್ತಾ? ಅವರು ಎಲ್ಲಿ ಹೋಗ್ತಿದ್ದಾರೆಂದು ಅವರಿಗೆ ಗೊತ್ತಿಲ್ಲ ಪ್ರಿಯರೇ. ಇದು ಆಲ್ಬರ್ಟ್ ಐನ್ಸ್ಟೈನ್ ಅವರ ವಿಷಯದಲ್ಲಿ ಮಾತ್ರವಲ್ಲ, ಈ ವಾಕ್ಯ ಕೇಳ್ತಿರುವ ನಮ್ಮಲ್ಲಿ ಬಹಳಷ್ಟು ಜನರಿಗೆ ಅನ್ವಯಿಸುವಂತಹ ಪ್ರಶ್ನೆಯಾಗಿದೆ. ಏನದು? ಎಲ್ಲಿಗೆ ಹೋಗ್ತಾ ಇದ್ದೀರಿ? ಎಷ್ಟು ಜನ ಹೇಳಬಲ್ಲಿರಿ, ನಾನು ಎಲ್ಲಿಗೆ ಹೋಗ್ತಿದ್ದೇನೆಂದು ನನಗೆ ಬಹಳ ಚೆನ್ನಾಗಿ ಗೊತ್ತು, ನಾನು ಹೋಗ್ತಿದ್ದೇನೆ. ಎಲ್ಲಿಗೆ ಹೋಗ್ತಾ ಇದ್ದೀರಿ? ನನ್ನ ದೇವರು ನಿವಾಸಿಸುವಂತಹ ಪರಲೋಕಕ್ಕೆ ಹೋಗ್ತಿದ್ದೇನೆ ಎಂದು ಎಷ್ಟು ಜನ ಹೇಳಬಲ್ಲಿರಿ? ಎಷ್ಟು ಜನರಿಗೆ ಹಾಗೆ ಹೇಳುವಂತಹ ಧೈರ್ಯವಿದೆ? ನಾನು ಹೋಗ್ತಿದ್ದೇನೆ. ಎಲ್ಲಿಗೆ ಹೋಗ್ತಾ ಇದ್ದೀರಿ? ಯುಗ ಯುಗಗಳವರೆಗೂ ದೇವರು ಇದ್ದಿರುವಂತಹ ಇರುವಂತಹ ಸ್ಥಳಕ್ಕೆ ಹೋಗುತ್ತಿದ್ದೇನೆ, ನಾನು ಹೋಗ್ತಿದ್ದೇನೆ. ಎಲ್ಲಿಗೆ ಹೋಗ್ತಾ ಇದ್ದೀರಿ? ಪರಿಶುದ್ಧರೆಲ್ಲರೂ ಸೇರಿ ನಿವಾಸಿಸುವಂತಹ ಆ ಪರಲೋಕಕ್ಕೆ ಹೋಗ್ಲಿಕ್ಕಿದ್ದೇನೆಂದು ಎಷ್ಟು ಜನ ಹೇಳಬಲ್ಲಿರಿ? ಈ ದಿನ ನೀವು ಜಾಗರೂಕರಾಗಿ ಪರಿಶೀಲಿಸಿ ನೋಡಿರಿ. ರಾಜಕೀಯ ನಾಯಕರಾಗಿರ್ಬೋದು, ಶಾಸ್ತ್ರಜ್ಞರಾಗಿರ್ಬೋದು, ವಿದ್ಯಾವಂತರಾಗಿರಬಹುದು, ಪಂಡಿತರಾಗಿರ್ಬೋದು, ಸೆಲೆಬ್ರಿಟೀಸ್ ಆಗಿರಬಹುದು, ವ್ಯಾಪಾರಸ್ಥರಾಗಿರಬಹುದು, ಸ್ಟೂಡೆಂಟ್ಸ್ ಆಗಿರ್ಬೋದು, ಕೂಲಿ ಆಳುಗಳಾಗಿರಬಹುದು, ಬಡವರಾಗಿರ್ಬೋದು, ಐಶ್ವರ್ಯವಂತರಾಗಿರ್ಬೋದು, ಬಿಳಿ ಚರ್ಮದವರಾಗಿರ್ಬೋದು, ಕಪ್ಪು ಚರ್ಮದವರಾಗಿರ್ಬೋದು, ಯಾವುದೇ ದೇಶದವರಾಗಿರ್ಬೋದು, ಯಾವುದೇ ಪ್ರಾಂತ್ಯದವರಾಗಿರ್ಬೋದು, ಯಾವುದೇ ಕುಲ, ಯಾವುದೇ ಮತವುಳ್ಳವರಾಗಿರ್ಬೋದು, ಯಾರೇ ಆಗಿರ್ಬೋದು, ಎಲ್ಲರೂ ಕೂಡ ಹೋಗ್ತಿದ್ದೇವೆ. ಆದರೆ ವಿಚಿತ್ರವೇನು ಗೊತ್ತಾ? ತಾವು ಎಲ್ಲಿಗೆ ಹೋಗ್ತಾ ಇದ್ದೇವೆ ಎಂದು ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಮತ್ತೆ ನಿಮ್ಮ ಸಂಗತಿ ಏನು? ನಿಮಗೆ ಗೊತ್ತಾ? ಪ್ರಯಾಣ ಮಾಡಿ ಹೋಗ್ತಿರುವ ಸಹೋದರ ಸಹೋದರಿಯರೇ, ಎಲ್ಲಿಗೆ ಹೋಗ್ತಾ ಇದ್ದೀರಿ ಎಂದು ನಿಮಗೆ ಗೊತ್ತಾ? ಒಂದು ವಿಷಯ ಮಾತ್ರ ಗೊತ್ತು. ಏನದು? ಒಂದು ದಿನ ನಾನು ಮರಣ ಎನ್ನುವಂತಹ ಅನುಭವವನ್ನು ಹಾದು ಹೋಗ್ತೇನೆ, ಒಂದು ದಿನ ಮರಣ ಹೊಂದುತ್ತೇನೆ. ಎಸ್, ನಾವು ಇಲ್ಲಿ ಕಣ್ಣು ಮುಚ್ಚುತ್ತೇವೆ. ಕೇಳಿ ಸಹೋದರರೇ, ಕೇಳಿ ಸಹೋದರಿಯರೇ, ಇಲ್ಲಿ ಕಣ್ಣು ಮುಚ್ಚುತ್ತೀರಿ, ಮತ್ತೆ ಬೇರೆ ಎಲ್ಲೋ ಒಂದು ಕಡೆ ಕಣ್ಣು ತೆರೆಯುತ್ತೀರಿ. ಆದರೆ ಪ್ರಶ್ನೆ ಎಲ್ಲಿ? ಇಲ್ಲಿ ಕಣ್ಣು ಮುಚ್ಚುವಂತಹ ನೀವು ಬೇರೆ ಎಲ್ಲೋ ಕಣ್ಣು ತೆರೆಯುತ್ತೀರಿ. ಎಲ್ಲಿ ಕಣ್ಣು ತೆರೆಯುತ್ತೀರಿ? ಎಲ್ಲಿಗೋ ಹೋಗಿ ಕಣ್ಣನ್ನು ತೆರೆಯುತ್ತೀರಿ. ಎಲ್ಲಿಗೆ ಹೋಗಿ ಕಣ್ಣು ತೆರೆಯುತ್ತೀರಿ ಎಂದು ಒಮ್ಮೆ ಆಲೋಚಿಸಿರಿ. ಅದು ಈ ದಿನ ಖಚಿತವಾಗಿಯೂ ನಾವು ಸೆಟಲ್ ಮಾಡಿಕೊಳ್ಳಬೇಕಾದ ಪ್ರಶ್ನೆಯಾಗಿದೆ. ನಾವೆಲ್ಲರೂ ಹೋಗ್ತಿದ್ದೇವೆ, ಆದರೆ ಎಲ್ಲಿಗೆ ಹೋಗ್ತಿದ್ದೇವೆ ಎಂದು ತಿಳಿದುಕೊಳ್ಳಲಾರದೆ ಹೋಗುವುದಾದರೆ ಅದು ಬಹಳ ಬೇಸರಿಕೆಯಿಂದ ಕೂಡಿದ ಪ್ರಯಾಣವಾಗಿರುತ್ತೆ, ಬಹಳ ಟೆನ್ಷನ್ ಇಂದ ಕೂಡಿದ ಪ್ರಯಾಣವಾಗಿರುತ್ತೆ, ಬಹಳ ಭಯದಿಂದ ಕೂಡಿದ ಪ್ರಯಾಣವಾಗಿರುತ್ತೆ.
ಭೀತಿಯಿಂದ ಕೂಡಿದಾಗಿರುತ್ತೆ. ಮಹಾಜ್ಞಾನಿಯಾಗಿರುವ ಐನ್ಸ್ಟೀನ್ ಸಿಟ್ಟಾಗುತ್ತಾ ಇದ್ರಂತೆ, ಟೆನ್ಷನ್ ಮಾಡಿಕೊಳ್ತಾ ಇದ್ರಂತೆ, ಬೆವರು ಸುರಿತಾ ಇತ್ತಂತೆ, ಕೂದಲು ಕಿತ್ಕೊಳ್ತಾ ಇದ್ರಂತೆ. ಯಾಕೆ ಸರ್ ಹೀಗೆ ಮಾಡ್ತಾ ಇದ್ದೀರಿ ನೀವು, ಪ್ರಶಾಂತವಾಗಿ ಕೂತ್ಕೊಳ್ರಿ ಎಂದು ಹೇಳಿದಾಗ, ನಾನು ಎಲ್ಲಿಗೆ ಹೋಗ್ತಿದ್ದೇನೆಂದು ನನಗೆ ಗೊತ್ತಿಲ್ಲ ಅನ್ನುತ್ತಾರೆ. ಅದಕ್ಕೆ ನನಗೆ ಈ ಸಿಟ್ಟು ಬರ್ತಾ ಇದೆ, ನನಗೆ ನನ್ನ ಟಿಕೆಟ್ ಬೇಕು, ಆ ಟಿಕೆಟ್ ಸಿಕ್ಕಿದ ಹೊರತು ನಾನು ಪ್ರಶಾಂತವಾಗಿ ಕೂತ್ಕೊಳ್ಳಲಾರೆ ಅನ್ನುತ್ತಾರೆ. ಹೇಳಿರಿ ಸಹೋದರ ಸಹೋದರಿಯರೇ, ಆ ಟಿಕೆಟ್ ಇದ್ದ ಹೊರತು ಮನುಷ್ಯನು ಕೂಡ ಈ ಭೂಮಿಯ ಮೇಲೆ ಪ್ರಶಾಂತವಾಗಿ ಇರಲಾರನು. ಎಲ್ಲಿಗೆ ಹೋಗ್ತಿದ್ದೇನೆಂದು ಒಂದು ವೇಳೆ ನೀವು ಹೇಳ್ತಿರೋದಾದ್ರೆ, ಎಲ್ಲಿಗೆ ಹೋಗ್ತಾ ಇದ್ದೀರಿ ಎಂದು ನೀವು ತಿಳಿದುಕೊಳ್ಳಬೇಕಾದ್ರೆ ನಿಮಗೂ ಕೂಡ ಟಿಕೆಟ್ ಬೇಕು. ಆ ಟಿಕೆಟೇ ನಾನು ಪ್ರಕಟಿಸುವಂತಹ ನನ್ನ ಕರ್ತನಾದ ಯೇಸು ಕ್ರಿಸ್ತನಾಗಿದ್ದಾರೆ. ನಿಮ್ಮನ್ನು ಪರಲೋಕಕ್ಕೆ ಸೇರಿಸಬಲ್ಲಂತಹ, ಪರಲೋಕಕ್ಕೆ ಕೊಂಡೊಯ್ಯಬಲ್ಲಂತಹ ಟಿಕೆಟ್ ಯಾವುದಾದರೂ ಇರುವುದಾದರೆ ಅದೇ ಕರ್ತನಾದ ಯೇಸು ಕ್ರಿಸ್ತನಾಗಿದ್ದಾರೆ. ಆ ಕರ್ತನಾದ ಯೇಸು ಕ್ರಿಸ್ತನನ್ನು ನೀವು ಹೊಂದಿಕೊಂಡಿರೋದಾದರೆ ಈ ಭೂಮಿಯ ಮೇಲೆ ನೀವು ಪ್ರಶಾಂತವಾಗಿರಬಲ್ಲಿರಿ. ಪ್ರತಿ ವಿಧವಾದ ಭಯವನ್ನು ನೀವು ಜಯಿಸುತ್ತೀರಿ, ಒತ್ತಡವನ್ನು ಜಯಿಸುತ್ತೀರಿ, ಟೆನ್ಷನ್ಸ್ಗಳನ್ನು ಜಯಿಸುತ್ತೀರಿ, ಸಿಟ್ಟನ್ನು, ಆವೇಶವನ್ನು, ಕೋಪವನ್ನು ಜಯಿಸುತ್ತೀರಿ. ಕಾರಣವೇನೆಂದರೆ ನಿಮಗೆ ಗೊತ್ತು ನೀವು ಎಲ್ಲಿಗೆ ಹೋಗ್ತಾ ಇದ್ದೀರೆಂದು. ಈ ಲೋಕ ನಿಮಗೆ ಶಾಶ್ವತವಲ್ಲ, ಈ ಜೀವಿತ ನಿಮಗೆ ಶಾಶ್ವತವಲ್ಲ. ನಿಜವಾದಂತಹ ಜೀವಿತವು, ನಿಜವಾದಂತಹ ಲೋಕವು ನೀವು ಮರಣ ಹೊಂದಿದ ನಂತರ ನೀವು ನೋಡ್ಲಿಕ್ಕಿದ್ದೀರಿ ಎನ್ನುವಂತಹ ಧ್ಯಾಸ ನಿಮ್ಮ ಜೀವಿತ ಬಹಳ ಹಗುರಗೊಳಿಸುತ್ತದೆ. ಹಾಗಾಗಿ ಏನ್ ಮಾಡ್ಲಿಕ್ಕಿದ್ದೀರಿ, ಎಲ್ಲಿಗೆ ಹೋಗ್ಲಿಕ್ಕಿದ್ದೀರಿ? ಈ ದಿನ ಒಂದು ತೀರ್ಮಾನ ತೆಗೆದುಕೊಳ್ಳುವೀರಾ? ಪ್ರಭುವೇ, ನರಕಾಗ್ನಿಗೆ ಹೋಗಬೇಕೆಂದು ಬಯಸುತ್ತಾ ಇಲ್ಲ, ನಿಮ್ಮ ರಾಜ್ಯಕ್ಕೆ ಬರಬೇಕೆಂದು ಆಶಿಸುತ್ತಿದ್ದೇನೆ. ಹಾಗಾಗಿ ಈ ದಿನವೇ ಕ್ರಿಸ್ತನನ್ನು ನಿಮ್ಮ ಸ್ವಂತ ರಕ್ಷಕನನ್ನಾಗಿ ಅಂಗೀಕರಿಸಬೇಕು. ಹೌದು ಎನ್ನುವಂಥವರು ನನ್ನೊಂದಿಗೆ ಪ್ರಾರ್ಥನೆಯಲ್ಲಿ ಐಕ್ಯವಾಗಿರುವಿರಾ? ಮಹಾಪರಿಶುದ್ಧನಾದ ಪ್ರೀತಿಯುಳ್ಳ ತಂದೆಯೇ, ಪಾಪದಲ್ಲಿಯೇ ಜೀವಿಸಿ ಪಾಪದಲ್ಲಿಯೇ ಮರಣ ಹೊಂದುವುದಾದರೆ ನೇರವಾಗಿ ನರಕಕ್ಕೆ ಹೋಗ್ತಾರೆ. ಆದರೆ ಕ್ರಿಸ್ತನನ್ನು, ಅಂದರೆ ನಿಮ್ಮ ಮಗನಾದ ಯೇಸು ಕ್ರಿಸ್ತನನ್ನು ಸ್ವಂತ ರಕ್ಷಕನನ್ನಾಗಿ ಅಂಗೀಕರಿಸಿ ಮಾಡಿರುವ ಪಾಪಗಳಿಗಾಗಿ ಪಶ್ಚಾತ್ತಾಪ ಪಡುವುದಾದರೆ ನಿತ್ಯ ಜೀವಕ್ಕೆ ವಾರಸುದಾರರಾಗಿ ನಿಮ್ಮ ಸನ್ನಿಧಿಗೆ ಸೇರುವಂತವರಾಗಿರ್ತಾರೆ. ಯಾರ್ಯಾರು ದೇವರೇ ಈ ಸಮಯದಲ್ಲಿ ತಮ್ಮ ಜೀವಿತವನ್ನು ನಿಮಗೆ ಅರ್ಪಿಸಿಕೊಡ್ತಿದ್ದಾರೋ, ಪಾಪ ಕ್ಷಮಾಪಣೆಗಾಗಿ ಪಶ್ಚಾತ್ತಾಪ ಪಡ್ತಿದ್ದಾರೋ ಅಂತವರನ್ನು ಕ್ಷಮಿಸಿರಿ ದೇವರೇ. ನಿಮ್ಮ ರಕ್ತದಲ್ಲಿ ಅವರನ್ನು ತೊಳೆದು ಶುದ್ಧೀಕರಿಸಿರಿ ದೇವರೇ. ನಿಮಗೆ ಸಾಕ್ಷಿಗಳಾಗಿ ಇನ್ನು ಮೇಲೆ ಜೀವಿಸುವ ಹಾಗೆ, ನಿಮ್ಮ ರಾಜ್ಯಕ್ಕೆ ವಾರಸುದಾರರಾಗಿ ಬದುಕುವ ಹಾಗೆ ಪ್ರತಿಯೊಬ್ಬರನ್ನು ದೇವರೇ ನಿಮ್ಮ ವಾಕ್ಯದಿಂದ ಪೋಷಿಸಿ, ನಿಮ್ಮ ವಾಕ್ಯದಿಂದ ಫಲಿಸುವಂತೆ ಮಾಡಿ, ನಿಮ್ಮ ವಾಕ್ಯದಿಂದಲೇ ಪರಲೋಕಕ್ಕೆ ಸೇರಿಸಿರಿ ಎಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.